ಪ್ರಮುಖವಾಗಿ ಸಮಸ್ಯೆ ಆಗ್ತದೆ ಹಿರಿಯ IAS ಅಧಿಕಾರಿಗಳಿಗೆ ಆಗ್ತಾ ಇರೋದಕ್ಕೆ ತಾವೇನು ಹೇಳ್ತೀರಿ?
ನೋಡಿ, there is a process, there is a forum.
ನಿಮ್ಮ ಮೇಲೆ ಮಾಡ್ತಾ ಇರುವಂಥ ಆರೋಪ at least.
Chief secretary ಅವರು ಇರ್ತಾರೆ, ರೀಜನಲ್ ಕಮಿಷನರ್ ಇರ್ತಾರೆ. There is a process. ಪ್ರಾಸೆಸ್ಸನ್ನು follow ಮಾಡಬೇಕು ಯಾರೇ ಅಧಿಕಾರಿಗಳಿರ್ತಾರೆ.
ಓಕೆ, ಇದ್ರ ಯಾರಿಂದ ನಿಮ್ಮಿಂದ ತಪ್ಪಾಗಿಲ್ಲ ಅಂತ ಹೇಳ್ತಾರೆ? ಯಾಕಂದ್ರೆ ನನಗೆ ತುಂಬಾ ಟಾರ್ಚರ್.
ನಾವು ನಿನ್ನೆ ಪ್ರೆಸ್ ನೋಟ್ ಕೊಟ್ಟಿದ್ದೀವಿ.
ಹಾಂ,
ನಾವು ನಮ್ಮ ಹೋರಾಟ ಕೋವಿಡ್ ವಿರುದ್ಧ. ನಾವು ಜುಲೈ 1ಗೆ ಡಾಕ್ಟರ್ಸ್ ಡೇರಂದು Mysuru ಜಿಲ್ಲೆಯನ್ನು ಕೋವಿಡ್ ಮುಕ್ತ ಘೋಷಣೆ ಮಾಡಬೇಕು ಅಂತ ಎಲ್ಲರೂ ಕೈ ಜೋಡಿಸ್ಬೇಕಂತ ನಿರ್ಧಾರ ಇದು ಆಗಿ ಒಂದು 15 ದಿವಸ ಆಗ್ತಾ ಇದೆ. ಸೊ ಎಲ್ಲರೂ ಇದರಲ್ಲಿ ಕೈ ಜೋಡಿಸ್ಬೇಕು ಅಂತ ನಾವು ಕೇಳಿದ್ದೀವಿ. ನಾವು ಜಿಲ್ಲೆಯಲ್ಲಿ ಪ್ರತಿದಿನ ಡಿಸ್ಟ್ರಿಕ್ಟ್ ವಾರ್ ರೂಮಿಂದ ಅಂಕಿಅಂಶಗಳ ಪಟ್ಟಿಯನ್ನು ನಾವು ಹೊರೆ ಹಾಕ್ತೀವಿ. ಅದರಲ್ಲಿ ಎಲ್ಲದು ಎಷ್ಟು ಪಾಸಿಟಿವ್ ಕೇಸಸ್ ಇದೆ, ಎಷ್ಟು ಸಾವಿನ ಸಂಖ್ಯೆ ಇದೆ, ಎಲ್ಲ ಯಾವ ಜಿಲ್ಲೆಯಲ್ಲಿನೂ ಕೊಡದೇ ಇರುವಂಥ ಮಾಹಿತಿ Mysuru ಜಿಲ್ಲೆಯಲ್ಲಿ ಕೊಡ್ತಾ ಇದ್ದೀವಿ. ನಾವು ward wise details, panchayat wise details ಕೇಳ್ತೀವಿ. ಯಾಕಂದರೆ ವಾರ್ಡ್ ವಾರ್ಡ್ ಕಾಂಪಿಟೇಷನ್ ಆಗಬೇಕು, ಪಂಚಾಯತ್ ಪಂಚಾಯತ್ ಕಾಂಪಿಟೇಷನ್ ಆಗಬೇಕು ಅಂತ. ಸೊ ಆ ಅಂಕಿಅಂಶಗಳಲ್ಲಿ ತಪ್ಪುಗಳು ಆಗಬಾರ್ದು. ಏನು ಪಾಸಿಟಿವ್ ಕೇಸಸ್ ಇದೆ, ಈಗ ನಿಮ್ಮ ವಾರ್ಡ್ನಲ್ಲಿ ಎಷ್ಟು ಕೇಸಸ್ ಇದೆ ನಿಮಗೆ ಗೊತ್ತಿರಬೇಕು.
ಅವ್ರು ಹೇಳ್ತಾ ಇರುವಂಥದ್ದು ನೀವು ನನಗೆ ಅಥಾರಿಟಿ ಅಲ್ಲ ಅಂತ ಅವರು Shilpa Nag ಅವ್ರು ಹೇಳ್ತಾ ಇರುವಂಥದ್ದು.
ನೀವು ಇದು CS ಹತ್ರ ಈಗ ನಾನು ಪ್ರೆಸ್ ಮೀಟ್ ಕರೀಲಿಲ್ಲ.
ಈಗ
ನಾವು ನಾಲ್ವಡಿ ಕೃಷ್ಣರ ಜಯಂತಿಗೆ ಬಂದಿದ್ದೀವಿ.
ಅಲ್ಲ, ಬಟ್ ನಾನು
ಅಲ್ಲ, ಒಂದೇ ನಿಮಿಷ, ನೀವು ಕೇಳಿದ್ದೀರಾ, I have told that press note ಕೊಟ್ಟಿದ್ದೀವಿ ನಿನ್ನೆ, ಅದರಲ್ಲಿ ಎಲ್ಲ ಹೇಳಿದ್ದೀವಿ.
ಓಕೆ
ಏನೇ ಇದ್ದರೂ ಆಫೀಸರ್ಸ್ಗೆ ಒಂದು ಫೋರಮ್ ಇರುತ್ತದೆ, ಆಫೀಸರ್ಸ್ಗೆ ಒಂದು ಹೈರಾರ್ಕಿ ಇರುತ್ತದೆ, ಹೈರಾರ್ಕಿನಲ್ಲಿ ಅವರು ಹೇಳ್ಕೋಬಹುದು.
ಓಕೆ, ಈಗ ಅವರು ಕೂಡ ಹೇಳಿಲ್ಲ ಹೈರಾರ್ಕಿ, ಅದೇ ವಿಚಾರಕ್ಕೆ ತಾವೇನು ಹೇಳ್ತೀರಾ ಅಂದ್ರೆ ಕೆಲವೊಂದು ವೈಯಕ್ತಿಕವಾಗಿ ಮಾತಾಡಿದ್ದಾರೆ ಅಂತ.
ಆ್ಯಂಡ್ ಮಿಕ್ಕಿದ
ಅದಕ್ಕೆ ಈಗ
ನಾವು ಕೇಳಿದಿಷ್ಟೇ, ಜುಲೈ 1ಗೆ ನಾವು ಕೋವಿಡ್ ಮುಕ್ತ Mysuru ಮಾಡಬೇಕು, ಎಲ್ಲರೂ ಕೈ ಜೋಡಿಸ್ಬೇಕು, ಕರೆಕ್ಟ್ ಅಂಕಿಅಂಶಗಳನ್ನು ನಾವು ಜನರಿಗೆ ಕೊಡಬೇಕು. ಒಂದು ದಿನ ಒಂದು ವಾರ್ಡ್ನಲ್ಲಿ 400 ಕೇಸ್ ಇತ್ತು, ಮಾರನೇ ದಿನ 40 ಕೇಸ್ ಇದ್ದರೆ ಅಂಕಿಅಂಶ ಸರಿ ಹೋಗಲ್ಲ. ಎಲ್ಲರೂ ನಮ್ಮನ್ನು ಅಂಕಿಅಂಶ ಕೇಳಿದಾಗ ನಾವು ಎಲ್ಲಿಂದ ಮಾಹಿತಿ ಪಡೆಯೋದು? ಕಾರ್ಪೊರೇಷನಿಂದ, ಪಂಚಾಯತಿಂದನೇ ಪಡೆದು ನಾವು ವಾರ್ ರೂಮ್ನಲ್ಲಿ ಕೊಡೆಯೋದು. ಸೊ ಈ ಥರ ವ್ಯತ್ಯಾಸವನ್ನು ನಾವು ಕಂಡು ಬರಬಾರ್ದು. ವಾರ್ ರೂಮ್ನಲ್ಲಿ ಅಧಿಕೃತವಾಗಿ ನಾವು ಕೊಡಬೇಕಾದ್ರೆ ಅದು ಒಂದು ಅಫಿಷಿಯಲ್ ಡಾಕ್ಯುಮೆಂಟ್, ಅದರಲ್ಲಿ ಅಂಕಿಅಂಶ ಅನ್ನೋದು ಸರಿಯಾಗಿರಬೇಕು ಅನ್ನೋದು ನಮ್ಮ.
ಮೇಡಮ್ ಅಲ್ಲ ಮೇಡಮ್, ಇರುವಂತ
ಮೇಡಮ್, ಕೊನೆಯದಾಗಿ ಈಗ ಸಾವಿನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಾವಿನ ವಿಚಾರಕ್ಕೆ ಸರಿಯಾಗಿ ಮಾಹಿತಿ ನೀಡಿಲ್ಲ ಅಂತ ಹೇಳ್ತಿದ್ದಾರೆ.
ನಾವು ಪ್ರೆಸ್ ನೋಟ್ ಕೊಟ್ಟಿದ್ದೀವಿ, ಇದರ ಮೇಲೆ ಎಲ್ಲ ಪ್ರೆಸ್ ನೋಟ್ನಲ್ಲಿದೆ.
ಸಾವಿನ ಅಲ್ಲಲ್ಲ, ಬಟ್ ಆ ಸಾವಿನ ವಿಚಾರಕ್ಕೆ
ನಾವು ಮೀಡಿಯಾ ಅವ್ರನ್ನು ಕರೆದು ಮಾತಾಡ್ತಾ ಇಲ್ಲ. ನಾವು ಚೀಫ್ ಸೆಕ್ರೆಟರಿ ಅವ್ರು ಬರ್ತಾರೆ, ಅವ್ರ ಗಮನಕ್ಕೂ ತಂದಿದ್ದೀವಿ, ಎಲ್ಲ ಸರ್ಕಾರಕ್ಕೆ ರಿಪೋರ್ಟ್ ಹೋಗಿದೆ.
ಮೇಡಮ್ CSR ಫಂಡ್ ವಿಚಾರದಲ್ಲಿ ಏನ್ ಮೇಡಮ್ ಆಗಿದೆ? ಮೇಡಮ್ CSR fund ವಿಚಾರದಲ್ಲಿ ಏನಾಗಿರೋದು ಮೇಡಮ್?
CSR fund ವಿಚಾರದಲ್ಲಿ ಏನಾಗಿದೆ
ವಿಚಾರದಲ್ಲಿ ಏನಾಗಿರುವಂತದ್ದು ಮೇಡಮ್?
ಸಿ, ಪ್ರತಿ ಜಿಲ್ಲೆನಲ್ಲಿ CSR fund ಅನ್ನೋದು ಡಿಸ್ಟ್ರಿಕ್ಟ್ DC ಕಂಟ್ರೋಲ್ನಲ್ಲಿ ಇರುವಂಥ ಫಂಡ್ ಅದು. ಅಂದರೆ ಏನು, ನಮ್ಮ ಜಿಲ್ಲೆನಲ್ಲಿ ಇರುವಂಥ ಫ್ಯಾಕ್ಟ್ರಿಗಳು, ಈ ಥರ ಇರುವುದು ಎಲ್ಲರೂ ಅವರು ಇಷ್ಟು ಪರ್ಸೆಂಟೇಜ್, 30% ಆಫ್ ಫಂಡ್ ಅವರು CSRಗೆ ಇಡಬೇಕು ಅನ್ನೋದು ಒಂದು ನಿಯಮ. 30% ಫಂಡ್ ಯಾವುದು ನಮಗೆ ದುಡ್ಡಿನ ರೂಪದಲ್ಲಿ ಕೊಡಲ್ಲ, ಇನ್ ಕೈಂಡ್ ಕೊಡ್ತಾರೆ. ಕೊಟ್ಟಿದಾಗ ನಾವು ಎಲ್ಲ ಅಧಿಕಾರಿಗಳಿಗೆ ನಾವು ಏನು ಮಾಡಲಿಕ್ಕೆ ಬಲ್ಲರು ನೀವು ಅಂತ ಕೇಳಿದಾಗ ನಾವು CSR ನೋಡ್ತೀವಿ ಅಂತ ಕಾರ್ಪೊರೇಷನ್ ಅವರು ಹೇಳಿದರು. ನಾವು ಅವರಿಗೆ ಕೊಟ್ಟಿದ್ವಿ. ಈಗ ನಾವು ಜಿಲ್ಲೆಯ ಡಾಕ್ಟರ್ಗಳ ನಡೆ, ವೈದ್ಯರ ನಡೆ ಹಳ್ಳಿ ಕಡೆ ಅಂತ ಒಂದು ವಾರ ಹಿಂದೆ ನಮಗೆ ಪ್ರೋಗ್ರಾಮ್ ಬಂದಿದೆ ಸರ್ಕಾರದಿಂದ. ಸೊ ನಾವು CSR ಅಲ್ಲಿ ಬಂದಿದ್ದೆಲ್ಲ ಎಲ್ಲಿ ಹೋಗಿದೆ ಅಂತ ನಾವು ಕೇಳಿದ್ವಿ. Because ಇಲ್ಲಿಗೆ ನಾವು ಸ್ವಲ್ಪ ಕೊಡಬೇಕಾಗಿದೆ, ಅಷ್ಟನ್ನೇ ನಾವು ಕೇಳಿದ್ವಿ. ಎಲ್ಲವನ್ನು ಖರ್ಚು ಮಾಡಿದ್ದೀವಿ ಅಂತ ಹೇಳಿದ್ದಾರೆ. ಆಯಿತು, ಎಲ್ಲಿ ಖರ್ಚಾಗಿದೆ 12 ಕೋಟಿ ಅಂತ ನಮಗೆ ಸಿಟಿಗೆ ಪೂರ್ತಿ ಖರ್ಚು ಮಾಡಿದ್ದೀರಾ, ಯಾವುದಕ್ಕೆ ಖರ್ಚು ಮಾಡಿದ್ದೀವಿ ಕೇಳಿದ್ವಿ. Because ಈ ವೈದ್ಯರ ನಡೆ ಹಳ್ಳಿ ಕಡೆ ಪ್ರೋಗ್ರಾಮ್ಗೆ ನಾವು ಸಾಕಷ್ಟು ಕೊಡಬೇಕಾಗಿದೆ. ಸೊ ಆ ಕಾರಣಕ್ಕೆ ನಾವು ಅದು ಕೇಳಿದ್ವಿ. 12 ಕೋಟಿ CSR ಎಲ್ಲಿ ಖರ್ಚು ಆಗಿದೆ, ಎಲ್ಲಿ ಹೋಗಿದೆ ಎಲ್ಲ ಅದನ್ನು ಕೇಳಿದ್ವಿ. ಅದು ಇನ್ನೂ ಬಂದಿಲ್ಲ ನಮಗೆ. ಒಂದು. ಎರಡನೇದು ಅಂಕಿಅಂಶಗಳು, ವಾರ್ಡ್ ವೈಸ್ ಅಂಕಿಅಂಶಗಳು. ನಾವು ಪ್ರತಿ ವಾರ್ಡಿನ, ನೀವೆಲ್ಲರೂ ಸಿಟಿನಲ್ಲಿ ಇರ್ತೀರಾ, ನಿಮ್ಮ ವಾರ್ಡ್ನಲ್ಲಿ ಎಷ್ಟು ಕೇಸ್ ಇದೆ ಅಂತ ನಿಮಗೆ ಗೊತ್ತಾಗಬೇಕು. ನಿಮ್ಮ ಪಾರ್ಟಿಸಿಪೇಷನ್ ಇರಬೇಕು ಅಂದರೆ ಎಲ್ಲಿ ಎಲ್ಲಿ ಕೇಸಸ್ ಇದೆ ಅಂತ ನಿಮಗೆ ಗೊತ್ತಾಗಬೇಕು. ಸೊ ನಾವು ಕೇಳಿದ್ದು ಇದು, ದಟ್ ಎಲ್ಲಿ ಎಷ್ಟು ಕೇಸಸ್ ಇದೆ ಆ್ಯಂಡ್ ಇದು ಎಲ್ಲಿ ಖರ್ಚು ಆಗಿದೆ, ಯಾವ ವಾರ್ಡ್ಗೆ ಅಥವಾ ಯಾರಿಗೆ ಕೊಟ್ಟಿದ್ದೀರಾ. Because ನಾವು ಹಳ್ಳಿಗಳಿಗೆ ಎಲ್ಲ ಕಡೆ, ಈಗ ನಂಜನಗೂಡಿನಲ್ಲಿ, Mysuru ತಾಲೂಕಿನಲ್ಲಿ ಎಲ್ಲ ಕಡೆ ಫ್ಯಾಕ್ಟ್ರೀಸ್ ಇದೆ, ಎಲ್ಲವನ್ನೂ ಅವರು ಲೋಕಲ್ ಆಗಿ ನೋಡ್ತೀವಿ ಅಂದರು, ಇಲ್ಲ ಸೆಂಟ್ರಲೈಸ್ಡ್ ಆಗಿ ನಾವು ಕೊಡ್ತೀವಿ ಅಂತ ಹೇಳಿದ್ವಿ. ಈ ಲೆಕ್ಕ ನಾವು ಕೇಳಿದ್ವಿ.
Madam, Covid care centre open ಆಗಿಲ್ವಾ ಮೇಡಮ್ Mysuru ಲ್ಲಿ?
Covid care ಒಂದೇ ಒಂದು Covid care centre open ಆಗಿಲ್ಲ ಅಂತ
Madam, Covid care centre Mysuru open ಆಗಿಲ್ವಾ?
ಈಗ
ಹೇಳ್ತಿದ್ದಾರೆ. ಒಂದೇ ಒಂದು ಸೆಂಟರ್ ಕೂಡ.
ಒಂದೇ
ಈಗ ಈಗ ನಾವು ಪ್ರೆಸ್ ನೋಟಲ್ಲಿ ಎಲ್ಲ ಕ್ಲಿಯರ್ ಆಗಿ ಕೊಟ್ಟಿದ್ದೀವಿ. It is not my job. ಈಗ ನೀವೆಲ್ಲ ಮಾಧ್ಯಮದವರು ಇದ್ದೀರಾ, ನಿಮಗೆ ನಿಮ್ಮ ಸೀನಿಯರ್ ಮೇಲೆ ಯಾರ ಮೇಲೆ ಬೇಸರ ಇದ್ದರೆ ಕ್ಯಾಮೆರಾ ತಿರುಗ್ಕೊಂಡು ನೀವು ಮಾತಾಡ್ತೀರಾ, ನೀವು ಸೀನಿಯರ್ ಹತ್ರ ಹೋಗಿ ಹೇಳ್ಕೊಳ್ತೀರಾ, ರೈಟಿಂಗ್ನಲ್ಲಿ ಬರೀತೀರಾ.
ಒಂದು ನಿಮಿಷ ಇರು.
ಪ್ರತಿಯೊಂದು ವ್ಯವಸ್ಥೆಗೆ ಒಂದು ವ್ಯವಸ್ಥಿತವಾದಂಥ ಒಂದು ಸಿಸ್ಟಮ್ ಇರುತ್ತದೆ. ಸಿಸ್ಟಮ್ನಲ್ಲಿ ಗ್ರೀವೆನ್ಸ್ ರಿಡ್ರೆಸಲ್ಗೂ ಸಿಸ್ಟಮ್ ಇದೆ. ಆ ಸಿಸ್ಟಮ್ ಮೀರಿ ನಾವು ಮಾತಾಡಬಾರ್ದು, ಅದು ಸರಿ ಹೋಗಲ್ಲ. ತಮಗೆ ಗೊತ್ತಿದೆ, ತಾವೆಲ್ಲ ಮಾಧ್ಯಮದಲ್ಲಿ ಪ್ರತಿನಿಧಿಯಾಗಿದ್ದೀರಾ, ತಮ್ಮ ಸಿಸ್ಟಮ್ ಏನಿರುತ್ತದೆ, ತಮ್ಮ ಗ್ರೀವೆನ್ಸ್ ಸಿಸ್ಟಮ್ ಏನಿರುತ್ತದೆ. That's all we are saying.
ಯಾವ ಥರ ಹೇಳ್ಕೊಂಡಿದ್ದಾರೆ ಮೇಡಮ್ ಅವ್ರು ತಮ್ಮ ಹತ್ರ? ಯಾವ ಥರ ಹೇಳ್ಕೊಂಡಿದ್ದೀರಾ ಮೇಡಮ್?
ನಿಮ್ಮ ಹತ್ರ ಯಾವತ್ತಾರು ಹೇಳಿದಾರ?
ಈ ಥರ ಹೇಳ್ಕೊಂಡಿದ್ದೀರಾ?
ಇಲ್ಲ, ನಾವು ಅವರಿಗೆ ಕರೆದು, ಈಗ ಅವರು ಫೆಬ್ರವರಿ 15ಗೆ ಬಂದಿದ್ದವರು ಜಿಲ್ಲೆಗೆ, ಅವತ್ತಿಂದ ಏನೂ ಸಮಸ್ಯೆ ಇಲ್ಲ.
ಓಕೆ
ಕಳೆದ ಒಂದು ವಾರ 10 ದಿನದಿಂದ ಮಾತ್ರ ಸಮಸ್ಯೆ ಇದೆ. ಯಾತಕ್ಕೆ ಇದೆ? ಸೊ ಅವು ಈಗ it is not in my place to keep on answering. ಇದು ನಮ್ಮ ಜಾಬ್ ಅಲ್ಲ to keep on answering to every allegation ಅಂತ ನಾವು ಹೇಳಿದ್ವಿ. ನಾವು ಏನಿದ್ರು ಸರ್ಕಾರಕ್ಕೆ ವರದಿ ಕೊಡ್ತೀವಿ. ಅವ್ರು ಏನು ಹೇಳಿದ್ರೆ ಅದಕ್ಕೆ ನಾವು ಪ್ರೆಸ್ ನೋಟ್ ಅಂತೂ ಒಂದು ಕೊಟ್ಟಿದ್ದೀವಿ. ನಾವು ಯಾರನ್ನೂ ಕರೆದು ನಾವು ಈ ಥರ ಮಾಡ್ತಿದ್ವಿ ಆ ಥರ ಹೇಳಲಿಲ್ಲ. ನಮ್ಮ ಗುರಿ ಇಷ್ಟೇ, ನಮ್ಮ ಫೈಟ್ Corona ವಿರುದ್ಧ. Corona ವಿರುದ್ಧ ಜುಲೈ 1ಗೆ ಡಾಕ್ಟರ್ಸ್ಗೆ ಆ್ಯಸ್ ಅನ್ ಆನರ್ ನಾವು Corona ಮುಕ್ತ ಜಿಲ್ಲೆ ಮಾಡಬೇಕು, ಇಷ್ಟೇ ನಮ್ಮದು. ಇದರಲ್ಲಿ ನಾವು ಕೆಲಸ ಕೊಟ್ಟಿದ್ರೆ ಈಗ ಯಾರು ಒತ್ತಡದಲ್ಲಿಲ್ಲ, ಎಲ್ಲರೂ ಒತ್ತಡದಲ್ಲಿದ್ದಾರೆ. ಹೆಲ್ತ್ ಸಿಸ್ಟಮ್ಗಿಂತ ಒತ್ತಡ ಯಾರಿಗಿದೆ? ಡಾಕ್ಟರ್ಗೆ, ನರ್ಸ್ಗೆ, ಆಶಾಗೆ, ಅಂಗನವಾಡಿಗಿಂತ ಒತ್ತಡ ಯಾರಿಗಿದೆ?
ಎಲ್ಲರೂ ಅದರಲ್ಲಿ ಕೆಲಸ ಮಾಡ್ತಿದ್ದಾರೆ. ಇಡೀ ಸ್ಟೇಟ್ ಗೌರ್ಮೆಂಟ್, ಸೆಂಟ್ರಲ್ ಗೌರ್ಮೆಂಟ್ ಒತ್ತಡಕ್ಕೆ ಒಳಗಾಗಿ ಕೋವಿಡ್ ನಿರ್ವಹಣೆ ಮಾಡ್ತಾ ಇದೆ. ಈ ಟೈಮ್ನಲ್ಲಿ ನಾವು ಕರೆಕ್ಟ್ ಮಾಹಿತಿಯನ್ನು ಕೊಡಬೇಕು ಜನಕ್ಕೆ, ಇಷ್ಟೇ ನಾವು ಕೇಳ್ತಾ ಇದ್ದೀವಿ.